Hi, good morning everyone. Welcome back to arun sindhu 5391 YouTube channel. ಇವತ್ತು ಹಬ್ಬ ಮುಗಿದ ನೆಕ್ಸ್ಟ್ ಡೇ ವಿಡಿಯೋನ ಮಾಡ್ತಾಯಿದ್ದೀನಿ.
ಅಷ್ಟೇ
ಏನಪ್ಪ ವಿಚಾರ ಅಂತ ಅಂದರೆ, 3 ಡೇಸ್ ಆಯಿತು. ಏನೋ ಹಸಿರು ಮೆಣಸಿನ್ಕಾಯ್ದು ಸೀಡ್ಸ್ ಹಾಕಿದ್ದೆ ಪಾಟಲ್ಲಿ. ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತೇಳಿ ನೀವೇ ನೋಡ್ತೀರಾ, ಈಗ ತೋರಿಸ್ತೀನಿ ವಿಡಿಯೋದಲ್ಲಿ. ನೋಡಿ, ಇದ್ರ ತುಂಬ ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ. ನೋಡಿ, ಎಲ್ಲ ಅಲ್ಲ ಗ್ರೋತ್ ಆಗ್ತಾ ಇದೆ. ಇದ್ರ ತುಂಬ ಹಾಕಿದ್ದೀನಿ, ಮಣ್ಣಿದೆಯಲ್ಲ ಅದಕ್ಕೆ ಕಾಣಂಗಿಲ್ಲ. ಈಗ ಮೇಲೆ ಒಂದು ಸ್ವಲ್ಪ ನೀರು ಹಾಕಿದ್ನಲ್ಲ, ಅದಕ್ಕೆ ಈ ಮೊಳಕೆಗಳು ಕಾಣ್ತಾ ಇದ್ದಾವೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಪಾಟಲ್ಲಿ ಸಿಂಪಲಾಗಿ ಬೆಳೆಸ್ಬೋದು, ಚೆನ್ನಾಗಿ ಸಿಗುತ್ತೆ. ಅಂದರೆ ಅದಕ್ಕೆ ಆದ ಸಪ್ರೇಟಲ್ಲಿ ಹಾಕಿಡ್ಬೇಕಷ್ಟೇ. ಬೇರೆ ಬೇರೆದೆಲ್ಲ ಮಿಕ್ಸ್ಡ್ ವೆಜಿಟೇಬಲ್ಸ್ ಎಲ್ಲ ಹಾಕಿದ್ರೆ ಗ್ರೋತ್ ಆಗೋದಿಲ್ಲ. ಹಸಿರು ಮೆಣಸಿನ್ಕಾಯಿ ಅಂದರೆ
ಗುಚ್ಚು ಗುಚ್ಚಾಗಿರುವ ಹಸಿರು ಮೆಣಸಿನ್ಕಾಯಿ ಸಿಗೋದಿಲ್ಲ.
ಏನಂತಾರೆ ಅಡುಗೆದು. ಆದಷ್ಟು ಸ್ವಲ್ಪ ಪಾತ್ರೆಗಳೆಲ್ಲ ತೊಳ್ಕೊಂಡಿದ್ದೆ. ಇನ್ನು ರಾತ್ರಿ ಊಟ ಮಾಡಿರೋವು ಅವೆಲ್ಲ ಸ್ವಲ್ಪ ಇದ್ದಾವೆ, ಅವನ್ನ ಯಾವ ತೊಳೆದಿರಲಿಲ್ಲ, ನಿದ್ದೆ ಬಂತು ಅಂತೇಳಿ ಹಾಗೆ ಮಲ್ಕೊಂಡ್ಬಿಟ್ಟೆ. ಇನ್ನು ನಿನ್ನೆ ಅಲ್ಲಿಗೂ ಹಳೆ ಮನೆ ಹತ್ರ ಹೋಗಿದ್ವಲ್ಲ, ಗಣೇಶ ಕೂರಿಸಿದ್ರಲ್ಲ ನಮ್ಮ ಮನೆಯವ್ರ ಫ್ರೆಂಡ್ಸ್ ಎಲ್ಲರೂ, ಅಲ್ಲಿಗೆ ಹೋಗಿದ್ದಾಗ ಸ್ವಲ್ಪ ಹೊತ್ತು ಚಿರು ಆಟ ಆಡ್ದೆ. ಆಮೇಲೆ ಅಮ್ಮ ಮನೆಗೆ ಹೋಗ್ತೀನಿ, ಮನೆಗೆ ಬಾ, ಹೋಗೋಣ ಹೋಗೋಣ ಅಂತೇಳಿ ಆಟ ಮಾಡ್ತಿದ್ದ. ಸೊ ಹಂಗಾಗಿ ನಾವು 7 ಗಂಟೆಗೆಲ್ಲ ಮನೆಗೆ ಬಂದೆ, ನಾನು ನಮ್ಮ ಚಿರು. ನಮ್ಮ ಮನೆಯವ್ರು ಅಲ್ಲೇ ಇದ್ದರು. ಅವ್ರು ಗಣೇಶ ನೀರಿಗೆ ಬಿಡಬೇಕಲ್ವ, ಈ ವರ್ಷ ಒಂದೇ ದಿನವೇ ಇಟ್ಕೊಂಡಿರೋದವರು. ಪ್ರತಿ ವರ್ಷ 5 ದಿನ ಇಟ್ಕೊಂಡು ಗ್ರ್ಯಾಂಡಾಗೆ ಸೆಲೆಬ್ರೇಟ್ ಮಾಡಿ ವಿಸರ್ಜನೆ ಮಾಡ್ತಾಯಿದ್ರು. ಬಟ್ ಈ ವರ್ಷ ನಮಗೂ ಅಲ್ಲೋಗಿ ಕೆಲಸ ಏನು ಮಾಡೋಂಗಿಲ್ಲ, ಯಾಕಂದರೆ ಅದೊಂದು ಸೂತ್ಕ ಇದೆ, ಅದಕ್ಕೋಸ್ಕರ ಮಾಡೋಂಗಿಲ್ಲ. ಮತ್ತು ಅವರು ಅಲ್ಲಿ ಜಾಸ್ತಿ ಏನು ಅವ್ರವ್ರ ಕೆಲಸ ಅವ್ರು ನೋಡ್ಕೊತಿದ್ದಾರೆ. ಅಫಿಷಿಯಲ್ ಅಲ್ವಾ, ಬಂದು ಇಲ್ಲಿ ಒಂದು ನೈಟ್ ಇರಬೇಕು, 5 ದಿವಸ ಇರಬೇಕು ಅಂತ ಅಂದರೆ ಅವ್ರಿಗೂ ಕಷ್ಟ ಆಗುತ್ತೆ. ಅದಕ್ಕೆ ಈ ವರ್ಷ ಹಾಗೆ ಸಿಂಪಲಾಗಿ ಮಾಡಿದ್ದಾರೆ ಗಣೇಶನ. ಹಾಗೆ ಒಂದೇ ದಿನಕ್ಕೇ ವಿಸರ್ಜನೆ ಮಾಡಿದ್ದಾರೆ ಆಲೆ ಅವರು. ನಾವು ಅದಕ್ಕೆ ನಿನ್ನೆ 10 ಗಂಟೆಗಾಗಿತ್ತು ಅವ್ರು ವಿಸರ್ಜನೆ ಎಲ್ಲ ಮಾಡಿ ಮನೆಗೆ ಬರೋ ಹೊತ್ತಿಗೆ 10:15 ಆಗಿದೆ. ನಾವು ಹೆಂಗೋ ಹೋಗಿರುತ್ತೆ ಒಳ್ಳೇದಾಯಿತು, ಚಿರನ್ನ ಕರ್ಕೊಂಡೋಗಿದ್ರೆ ತುಂಬ ಆಟ ಮಾಡ್ತಿದ್ದ ಅಂತ ಹೇಳ್ಬಿಟ್ಟು ನಾವು ಒಂದು ಬಾ ಹೋಗೋಣ ಅಂತ ಅಂದಿದ್ದಕ್ಕೇ 7 ಗಂಟೆಗೆಲ್ಲ ಬಂದ್ವಿ ನಾವು.
ಬಂದಾಗ ಅವನು ಸ್ವಲ್ಪ ಹೊತ್ತು ಮೊಬೈಲ್ ನೋಡಿಬಿಟ್ಟು ಹಂಗೆ ನಿದ್ದೆ ಮಾಡಿಬಿಟ್ಟ. ನಿದ್ದೆ ಆಗಿಲ್ಲ ಅನಿಸುತ್ತೆ, ನಾವು ಹೋಗ್ಬೇಕಾದ್ರೇ ನಿದ್ದೆ ಮಾಡ್ತಿದ್ದ. ಸಡನ್ನಾಗಿ ಎಬ್ರಿಸ್ಕೊಂಡು ಕರ್ಕೊಂಡು ಹೋದ್ವಲ್ಲ, ಅದಕ್ಕೆ ಅವನಿಗೆ ನಿದ್ದೆ ಮೂಡ್ ಹೋಗಿರಲಿಲ್ಲ, ಅದಕ್ಕೆ ಹಠ ಮಾಡಿದ್ದಾನೆ ಅಂತ ಅನಿಸುತ್ತೆ. ಅದಕ್ಕೆ ಬಂದ ತಕ್ಷಣ ಮಲ್ಕೊಂಡ್ಬಿಟ್ಟ ಅವನು. ಇನ್ನು ಅಲ್ಲಿ ಸ್ವಲ್ಪ ಜನ ಎಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ನಮ್ಮ ಫ್ರೆಂಡ್ಸು, ನಮ್ಮ ಹಳೆ ಮನೆ ಫ್ರೆಂಡ್ಸು, ಆಂಟಿಂದಿರೆಲ್ಲ ಚೆನ್ನಾಗಿ ಮಾತಾಡ್ಸಿದ್ರು. ತುಂಬ ಖುಷಿ ಆಯಿತು ನನಗಂತೂ. ಅಷ್ಟೇ, ಏನಿಲ್ಲ. ಸ್ವಲ್ಪ ಪಾತ್ರೆಗಳಿದ್ದಾವೆ, ಅವನ್ನ ತೊಳೆದ್ಬೇಕು, ರಾತ್ರಿ ತಿಂದಿರೋವು. ನೋಡಿ, ಇಷ್ಟು ಪಾತ್ರೆಗಳಿದೆ. ನಮ್ಮ ಮನೆಯವರು ಊಟ ಮಾಡಿಲ್ಲ, ಅಲ್ಲೇ ತಿನ್ಕೊಂಡು ಬಂದುಬಿಟ್ಟಿದ್ದಾರೆ. ನನ್ನ ಫ್ರೆಂಡಿಗೆ ಹಬ್ಬದ ಅಡುಗೆ ಮಾಡಿ ಪಾರ್ಸಲ್ ಮಾಡಿದ್ದೆ. ನಮ್ಮ ಹಬ್ಬಗಳಲ್ಲೂ ಅಷ್ಟೇ, ಅವ್ರ ಹಬ್ಬಗಳಲ್ಲೂ ಅಷ್ಟೇ, ಒಬ್ರಿಗೊಬ್ರು ಶೇರ್ ಮಾಡ್ಕೊಳ್ತೀವಿ.
ವ್ಲಾಗ್ ಮಾಡ್ತೀಯಾ, ನನ್ನ ಗಂಡ ತಿನ್ನಿಸ್ತಿದ್ದಾನೆ ಅಂತ.
ಸುಬ್ಬ. ನೋಡಿ, ಮೂತಿ ನೋಡಿ ಅದ್ರದ್ದು. ಅಗ್ಗಿನೋ ಬೇಡ ನಂಗೆ ಅಗಿತವನೆ. ನಿನ್ನೆ ಊಟ ಮಾಡ್ದಂಗೆ ಹಂಗೆ ಮಲ್ಕೊಂಬಿಟ್ಟ. ಮನೆಗೆ ಅಡುಗೆ ಇಲ್ವಾ? ಹೋಳಿಗೆ ಇತ್ತಲ್ಲ ನಿನಗೆ, ತಿನ್ಬೋದಾಗಿತ್ತು ತಾನೇ? ಬೇಡ ಹೋಳಿಗೆ, ಪಲಾವ್ ಬೇಡ? ಪಲಾವ್ ಬೇಕಾ? ಬೇಡ. ಮತ್ತೇನು ಬೇಕು? ಅನ್ನ ಸಾರು ಏನು ಬೇಡ. ಮನೆಗಿರೋದೇನು ಬೇಡ, ಒಟ್ಟಿನಲ್ಲಿ ಹೊರ್ಗಡೆದು ಬೇಕು. ಆದರೂ ನಿನಗೆ ಜಾಸ್ತಿ ನಾವು ಹೊರ್ಗಡೆದು ಕೊಡಲ್ವಲ್ಲ.
ಆ?
ಪಲ್ಯದ ಜೊತೆ ಅಂತೆ, ಪಲ್ಯದ ಜೊತೆ ತಿನ್ನಿಸ್ಬೇಕಂತೆ. ಏನು ಚಿರು? ಅಲ್ಲ, ಆದರೂ ನೀವು ಹೊರ್ಗಡೆ ಜಾಸ್ತಿ ಕೊಡಲ್ವಲ್ಲ, ಅದೆಂಗು ಹೊರ್ಗಡೆ ರುಚಿ ಕಂಡ್ಕಂತೀಯ? ಹಾಂ, ಮಾತಾಡು.
ಬಾನಾಗೈತೆ, ಇನ್ನೇನು ಮಾತಾಡ್ತಾನೆ? ಮುಗ್ತಿಲ್ಲ ಅಲ್ಲಿ.
ಹ್ಞೂ. ಚಿನ್ನ ಮಾಡಿಟ್ಟು. ಇವತ್ತು ಗುರುವಾರ ಅಲ್ವಾ, ನಮ್ಮ ರಾಘವೇಂದ್ರ ಸ್ವಾಮಿ ವಾರ. ಇವತ್ತು ಪೂಜೆ ಮಾಡಬೇಕು. ಇನ್ನೇನು ಮೊನ್ನೆನೇ ಎಲ್ಲ ತೊಳೆದಿಟ್ಟಿದ್ವಲ್ಲ, ಗಣೇಶನ ಪೂಜೆ ಎಲ್ಲ ಮಾಡಿದ್ವಲ್ಲ, ಇವಾಗೇನು ತೊಳೆಯೋದೇನು ಇಲ್ವಾ? ಇಲ್ಲ. ಹಂಗಾಗಿ ಬರೀ ನೆಲ ಒಂದು ಒರೆಸ್ಕೊಂಡು ಮ್ಯಾಪಿಂಗ್ ಮಾಡಿಕೊಂಡು ಹೂವು ತೆಗೆದು ಪೂಜೆ ಮಾಡೋದಷ್ಟೇ. ಇವಾಗ ನೆಲ ಒರೆಸ್ತಾ ಇದ್ದೀನಿ. ಈ ಕಡೆ ಅವನು ತಿಂತಾ ಇದ್ದಾನೆ. ಇಲ್ಲಿ ನೆಲ ಒರೆಸ್ತಾ ಇದ್ದೀನಿ, ಈ ಕಡೆ ಇವನು ತಿಂತಾ ಇದ್ದಾನೆ. ತಿನ್ನೋದೆಲ್ಲ ಆದಮೇಲೆ ನೆಲ ಒರೆಸಿ ಫ್ರೆಶ್ ಅಪ್ ಆಗಿ ಪೂಜೆ ಮಾಡೋದಷ್ಟೇ. ಇನ್ನು ತಿಂಡಿ ಎಲ್ಲ ಮಾಡೋದಿಲ್ಲ. ಇದೆ fruits, vegetable, green pulao and ಪಲ್ಯ ಇದೆ, ಸಾಂಬಾರಿದೆ, ವಡೆ ಹಾಕಬೇಕು. ಹೀಗೆ ಇಟ್ಟಿದ್ದೀನಿ, ನಿನ್ನೆ ಹಾಕ್ಕೊಂಡು ತಿಂದಿದ್ವಲ್ಲ, ಹೀಗೆ ಇಟ್ಬಿಟ್ಟಿದ್ದೀನಿ. ಇದು ಇವಾಗ ತೊಗೊಂಬಂದಿದ್ರಲ್ಲ, ಇದು ನೋಡಿ ಹೋಳಿಗೆ ಎಲ್ಲ ಎಷ್ಟು ಒಂದಿದೆ. ಹೋಳಿಗೆ ಏನು ಇಟ್ಕೊಂಡು ತಿನ್ಬೋದು. ಏನೋ ಟಿಫನ್ ಏನೋ ಮಾಡೋದಿಲ್ಲ, ಡೈರೆಕ್ಟು ಎಲ್ಲ ಕ್ಲೀನಿಂಗ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಪೂಜೆ ಒಂದು ಮಾಡಿದ್ರೆ ಆಯಿತು. ನೋಡಿ ಅಲ್ಲೇ ಬಟ್ಟೆಗಳಿದೆ, ಇನ್ನೂ ಸ್ವಲ್ಪ ವಾಷಿಂಗ್ ಮಷಿನ್ಗೆ ಹಾಕೋ ಬಟ್ಟೆಗಳಿದ್ದಾವೆ, ಪಾತ್ರೆಗಳಿದ್ದಾವೆ. ಅವನ್ನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ ಪಾತ್ರೆ ಎಲ್ಲ ತೊಳೆದು ಅಷ್ಟೇ. ಇವತ್ತಿನ ಕೆಲಸ ಏನಿಲ್ಲ, ಹೊರಗಡೆ ಹೋಗೋದು ಇಲ್ಲ. ನಮ್ಮ ಮನೆಯವ್ರು ಆ್ಯಸ್ ಯೂಶ್ವಲ್ ಆಗಿ ಅವರು ಡ್ಯೂಟಿಗೆ ಹೋಗ್ತಾರೆ. ಮಧ್ಯಾಹ್ನದ ಅಡುಗೆನೂ ಮಾಡೋ ಹಾಗಿಲ್ಲ, ಆರಾಮಾಗಿ ಫ್ರೀ ಇರ್ತೀನಿ. ಪೂರ್ತಿ ಎಲ್ಲ ವೀಡಿಯೋಸ್ ಎಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಹಳೆ ವೀಡಿಯೋಸ್ ಎಲ್ಲ ಇದೆ, ಅಂದರೆ ರಾಘವೇಂದ್ರ ಸ್ವಾಮಿದು ಆರಾಧನಾ ದಿನದ್ದೆಲ್ಲ ಇದೆ, ಅದನ್ನೆಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸದ್ಯಕ್ಕೆ ಇವಾಗ ಕೆಲಸ ಮಾಡ್ಕೊಳ್ತೀನಿ, ಆಮೇಲೆ ಸಿಗ್ತೀನಿ. ಬಾಯ್. ಚಿಕ್ಕ ಚಿಕ್ಕದಾಗಿ ಬೇಬಿ ಹೇರ್ಸ್ ಗ್ರೋತ್ ಆಗ್ತಾ ಇದೆ, ಅದಕ್ಕೆ ಕೂದಲೆಲ್ಲ ಹಿಂಗೆ ಎದ್ದಿರೋ ಥರ ಕಾಣ್ತಾ ಇದೆ.
ಅವ ಹೆಂಗೆ ತಲೆ ಇರ್ತಾನೆ
ಟ್ಯಾಪ್ ಆನ್ ಮಾಡಮ್ಮ, ತುಂಬಲಿ ಅದು ಆನ್ ಮಾಡು.
ಅವ್ನು ಕಾಂಟ್ರಾಕ್ಟ್ ಡ್ಯೂಟಿ.
ಏನು ಗೊತ್ತಾ ಫ್ರೆಂಡ್ಸ್, ಇಲ್ಲಿ ಮೇಲ್ಗಡೆ ಅದು ಹೋಲಿದೆಯಲ್ಲ, ಹೊಗೆ ಹೋಗೋದಕ್ಕೆ ಹೋಲ್ ಮಾಡಿದಾರಲ್ಲ, ಅಲ್ಲಿ ಒಂದು ಪಕ್ಷಿ ಗೂಡು ಕಟ್ಕೊಳ್ತಾ ಇದೆ. ಅದೇನು ಮಾಡುತ್ತೆ ಅಂದರೆ ಅದು ಏನಂತಾರೆ ಅದನ್ನ, ಗರಿಗಳೆಲ್ಲ ಕೆಳಗಡೆ ಬೀಳ್ತಾ ಇದೆ ನೋಡಿ. ಹಿಂಗೆ ಇದು ಕಟ್ಕೊಳ್ಳೋದಕ್ಕೆ ಅದೆಷ್ಟೆಲ್ಲ ಕಸ ತಂದು ಹಾಕೊಳ್ತಾ ಇದೆ, ಅದೆಲ್ಲ ಕೆಳಗಡೆ ಗಾಳಿಗೆಲ್ಲ ಕೆಳಗಡೆ ಬೀಳ್ತಾ ಇದೆ. ಒಂದು ತಿಂಗಳಿಂದ ಹಿಂಗೆ ಮಾಡ್ತಾ ಇದೆ ಆ ಪಕ್ಷಿ. ಅದಕ್ಕೆ ಇವತ್ತು ಹೋಗಿ ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ ನೆಟ್ಟೆಡ್ ತೊಗೊಂಬರ್ರಿ ಅಂತೇಳಿ. ಅದಷ್ಟಕ್ಕೆ ಹಾಕೋಣ, ಹೆಂಗೂ ಗಾಳಿನೂ ಹೋದಂಗಾಗುತ್ತೆ, ಅಡುಗೆದು ಹೊಗೆ ಇರುತ್ತಲ್ವ ಅದು ಹೋದಂಗಾಗುತ್ತೆ, ಅದು ಪಕ್ಷಿಗೆ ಒಂದು ಗೂಡಾದರೂ ಸಿಗುತ್ತೆ ಅಂತೇಳಿ ಅಂತ ಹೇಳಿದ್ದೀನಿ. ತರ್ತೀನಿ ಅಂತ ಅಂದಿದ್ದಾರೆ, ಹಾಕಾದ್ಮೇಲೆ ವಿಡಿಯೋ ಮಾಡಿ ತೋರಿಸ್ತೀನಿ.
ಆದ್ರೆ ಡೌಟು ಅಯ್ಯಪ್ಪ ತರಲ್ಲ.
ನೋಡ್ರಿ ಏನು ಹೇಳ್ತವ್ರೆ ಅಂತ. ತರಲ್ವಾ?
ಒಂದು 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 ಅಡಿಗೆ.
ಅಯ್ಯೋ ಓಡ್ತು. ಹಾಂ ನೋಡಿ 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 ಅಲ್ಲಿ, ನೋಡಿ ನೋಡಿ ಅಲ್ಲಿ ಗೂಡು ಕಟ್ಕೊಂತೈತೆ, ಅದು ಗರಿ ಎಲ್ಲ ಕೆಳಗೆ ಬೀಳ್ತೈತೆ. ನಮಗೆ ಹಿಂಸೆ, ಅದ್ರಾಗಿರೋದೆಲ್ಲ ಕಸ ಎಲ್ಲ ಕೆಳಗೆ ಬಂದು ಬೀಳುತ್ತೆ ಅಂತ ಏನಿಟ್ರು ಅದು ಅಡುಗೆಗೆಲ್ಲ ಬಿದ್ದುಬಿಡುತ್ತೆ. ಅದಕ್ಕೆ ಈ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಒಂಚೂರು ಚೂರು ಆಯಿತಾ, ಬೇಗ ತಿನ್ನು. ಪಪ್ಪ ಆಫೀಸಿಗೆ ಹೋಗ್ತಾರೆ, ನೀನು ಅಂಗನವಾಡಿಗೆ ಹೋಗ್ತೀರಾ? ಹೋಗ್ತೀರಾ ಸ್ಕೂಲ್ಗೆ?
ಸ್ಕೂಲ್ ರಜಾ ಇವತ್ತು.
ಇಲ್ಲ, ಹೌದಾ?
ನಾಳೆಯಿಂದ ಓಪನ್.
ಹಂಗಾರೆ ಇವತ್ತು ರಜಾ, ಮನೇಲಿ ಇರ್ತೀರಾ? ಪಾಪು ಜೊತೆಗೆ ಆಟ ಆಡ್ತೀರಾ? ಕೆಳಗಡೆ ಪಾಪು ಜೊತೆಗೆ? ಹ್ಞೂ ಮುದ್ದೆ ಮಾಡು ಇದು, ಕಂದಮ್ಮ ಇದು. ತಿನ್ನೋಗೋಗು, ತಿನ್ನೋಗೋಗು.
ಯಾಕೆ ಬೇಜಾರಾಗ್ತೀಯ? ಮನೆ ಮನೆ ಎಲ್ಲ ತೋರಿಸಿದೀನಿ, ನನ್ನನ್ನು ತೋರಿಸಿಲ್ಲ ಅಂತ ಅನ್ಕೊಂತೀಯ. ತೆಗಿ ಚಿರ. ಒಳ್ಳೆ ಸಾಬ್ ಹುಡ್ಗ ಆಗಿದೀಯ, ಸಾಬ್ರು ಮುಸ್ಲಿಂ. ಆದರೆ ಹಣೆ ಮೇಲೆ ಬೊಟ್ಟು ಹೆಡ್ ಕಾಣ್ತೈತಿ. ನಮ್ಮ ಚಿರು ಮೇಲೆ ನೋಡಿ, ಅವನಿಗೂ ಹಂಗೆ ಕಾಣ್ತಾ ಇದೆ. ಇಲ್ಲಿ ಸ್ವಲ್ಪ ಇಲ್ಲಿ ಇಲ್ಲಿ.
ನಮ್ಮ ಚಿರುನು ಫ್ರೆಶ್ ಅಪ್ ಆಗಿ, ಅಮ್ಮ ನಾನು ಮಾಡ್ತೀನಿ ಕೊಡು ಪೂಜೆ ಅಂತ ಹೇಳಿ ಪೂಜೆ ಮಾಡ್ತಾ ಇದ್ದಾನೆ.
ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿದ್ದು ಆಯಿತು. ಪೂಜೆ ಈ ಥರ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಇವತ್ತು ಯಾವ ರಂಗೋಲಿ ಹಾಕಿದ್ದೀನಿ ಅಂತೇಳಿ ಸಿಂಪಲಾಗಿ ತೋರಿಸ್ಬಿಡ್ತೀನಿ. ಅದು ಚಿಕ್ಕದಾಗಿ ಕಮಲ ಬಿಡಿಸಿದ್ದೀನಿ. ನಮ್ಮ ಹೊರಗಡೆ ಈ ಥರ ಹಾಕಿದ್ದೀನಿ. ನಮ್ಮ ಚಿರು ಹೊರಟು ನಿಂತಿದ್ದಾನೆ.
ಬಾಯ್.
ಬಾಯ್ ಕಂದಮ್ಮ.
ಬಾಯ್.
ಇಲ್ಲಿ ಇಲ್ಲಿ. ಹ್ಞೂ, ಬಾಯ್. ಹೇಯ್. ಬಾಯ್. ಅಂಗನವಾಡಿಗೆ ಫೋನ್ ಮಾಡಿ ಕೇಳಿದ್ದೆ, ಸ್ಕೂಲ್ ರಜಾ ಇದೆಯಾ ಅಥವಾ ಓಪನ್ ಇದೆಯಾ ಅಂತೇಳಿ. ಓಪನ್ ಇದೆ, ಕಳಿಸಿ ಚಿರುನ ಅಂತ ಅಂದರು. ಸೊ ಅದಕ್ಕೆ ಅವನಿಗೆ ಬೇಗ ಬೇಗ ರೆಡಿ ಮಾಡಿಬಿಟ್ಟು ನಾನು ಕೂಡ ಫ್ರೆಶ್ ಅಪ್ ಆಗಿ ಪೂಜೆನ ಮುಗಿಸ್ಕೊಂಡು, ಇನ್ನೇನು ಮುಂಚೆನೇ ಅವನು ಟಿಫನ್ ತಿಂದಿದ್ದ. ಅವರಪ್ಪಾಜಿ ಒಂದು ಟಿಫನ್ ಮಾಡಿ ಜೊತೆ ಕರ್ಕೊಂಡೋಗಿ ಹೊರಟ್ರು ಅವರು. ನಾನು ಇವಾಗ ಪೂಜೆ ಮುಗಿಸಿದ್ದೀನಿ, ಇವಾಗ ಟಿಫನ್ ಮಾಡಬೇಕು. ಇನ್ನೇನು ಮಾಮೂಲಿ ಪಲಾವ್ ಇದೆ. ಕೆಳಗಡೆ ಮನೆಯವರು ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ಕಳಿಸಿದ್ದಾರೆ. ಚಿರುಗೆ ಅಂತೇಳಿ ಕಳಿಸಿರೋದು, ಅವನು ಅಲ್ಲೇ ತಿಂದಿದ್ದಾನೆ. ಇದು ಹಾಗೆ ಇಡ್ತೀನಿ, ಮಧ್ಯಾಹ್ನ ಬಂದು ಚಿರು ತಿನ್ಕೊತಾನೆ ಬಿಸಿ ಮಾಡಿಕೊಟ್ರೆ.
ಹಂಡು ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ. ಈ ಥರ ಗ್ರೈಂಡ್ರು ಕೂಡ ಬಿಸಿಲಿಗೆ ಇಟ್ಟಿದ್ದೀನಿ ಒಣಗ್ಸೋದಕ್ಕೆ. ಒಣಗಿಸಿ ಮತ್ತಿನ್ನೇನು ಯೂಸ್ ಮಾಡಲ್ಲ, ಎತ್ತಿಡ್ಬೇಕಷ್ಟೇ.
ಬನ್ನಿ ಇವಾಗ ಟಿಫನ್ ಮಾಡೋಣ. ವಾಷಿಂಗ್ ಮಷಿನ್ಗೆ ಬಟ್ಟೆ ಎಲ್ಲ ಹಾಕಿದ್ದೀನಿ. ಕರೆಂಟ್ ಹೋಗಿದೆ, ಬಂದಾಗ ಅದೇ ಆಟೋಮೆಟಿಕ್ ಆನ್ ಆಗುತ್ತೆ. ಇದಾಗಿತ್ತೆ ಇವತ್ತಿನ ಮಾರ್ನಿಂಗ್ ಬ್ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. Subscribe to arun sindhu 5391 YouTube channel. ಮತ್ತು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.